ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಕಂಪ್ಯೂಟರ್ ಒಳಗಡೆ ಕೇವಲ 5 ನಿಮಿಷದಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಆಗಿರ್ಬೋದು ಹಿಂದಿ ಟೈಪಿಂಗ್ ಮಾಡುವಂತ ವಿಧಾನವನ್ನ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದೇನೆ. ಕೇವಲ 5 ನಿಮಿಷದಲ್ಲಿ ಸುಮಾರು 50 ಪೇಜ್ಗಳನ್ನ ಟೈಪ್ ಮಾಡುವಂತ ವಿಧಾನ, ಮತ್ತೆ ನೀವು ಯಾವುದೇ ರೀತಿಯಿಂದ ಕೀಬೋರ್ಡ್ ಅನ್ನ ಬಳಕೆ ಮಾಡಲಾರ್ದೇನೆ ಜಸ್ಟ್ ನೀವು ಮಾತಾಡಿ ಕಂಪ್ಯೂಟರ್ಗೆ ಹೇಳಿದ್ರೇನೆ ಅದು ಕಂಪ್ಯೂಟರ್ ಆಟೋಮೆಟಿಕ್ ಆಗಿ ಟೈಪ್ ಆಗುವಂತ ಒಂದು ವಿಧಾನವನ್ನ ಸಂಪೂರ್ಣವಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ಇಲ್ಲಿ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ವೈಸ್ ನೋಟ್ ಪ್ಯಾಡ್ ಅಂತ ಸರ್ಚ್ ಮಾಡ್ಕೋಬೇಕು. ಮೊಬೈಲ್ ಫೋನ್ ನಲ್ಲೂ ಕೂಡ ಅಪ್ಲಿಕೇಶನ್ ಬರುತ್ತೆ. ಈ ವೈಸ್ ನೋಟ್ ಪ್ಯಾಡ್ ಅಂತ ಇದ್ದಿರತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರುವಂತಹ voice dedication online speech recognition ಅಂತೇಳಿ ಈ ರೀತಿಯಾಗಿರುವಂತಹ ಒಂದು ವೆಬ್ಸೈಟ್ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ಈ ಒಂದು ವೆಬ್ಸೈಟ್ ಮುಖಾಂತರ ಯಾವುದೇ ರೀತಿಯಿಂದ ನೀವು ಕನ್ನಡ ಟೈಪಿಂಗ್ ಮಾಡುವಂತ ಕಲಿಯುವಂತ ಅವಶ್ಯಕತೆ ಇಲ್ಲ, ಇಂಗ್ಲಿಷ್ ಟೈಪಿಂಗ್ ವೇಗವಾಗಿ ಮಾಡಬೇಕು ಅದನ್ನು ಕಲಿಯುವಂತ ಅವಶ್ಯಕತೆ ಇಲ್ಲ. ನಿಮಗೆ ಟೈಪಿಂಗ್ ಏನೂ ಗೊತ್ತಿಲ್ಲ ಅಂದ್ರೂ ಕೂಡ ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಯಾವ ಭಾಷೆಯಲ್ಲಿ ಆದ್ರೂ ಕೂಡ ನೀವು ಜಸ್ಟ್ ಮಾತಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಟೈಪಿಂಗ್ ಆಗುವಂತಹ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದರ ಮೇಲೆ ನೀವು ಜಸ್ಟ್ ಒಂದ್ಸಾರಿ ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿಯಾಗಿರುವಂತಹ ಒಂದು ಪೇಜ್ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವು ಇದರಲ್ಲಿ ಟೈಪ್ ಮಾಡಬೇಕಾಗಿದೆ ಸರ್ ಅಂದ್ರೆ ಮೊದಲಿಗೆ ಇದೇ ರೀತಿಯಾಗಿ ಪೇಜ್ ಬಂದಿರುತ್ತೆ. ಆವಾಗ ನೀವೇನ್ ಮಾಡಬೇಕು, ಇಲ್ಲಿ ಕೆಳಗಡೆ ಬಂದು ಭಾಷೆಯನ್ನು ಆಯ್ಕೆ ಮಾಡಬೇಕಾಗತ್ತೆ. ನೀವು ಯಾವ ಒಂದು ಭಾಷೆಯಲ್ಲಿ ಟೈಪಿಂಗ್ ಮಾಡಬೇಕಾದ ಬಯಸ್ತಾ ಇದ್ದೀರೋ ಆ ಒಂದು ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಮಾಡಿದ ನಂತರ ಇಲ್ಲಿಂದ ಬಿ ಅಂದ್ರೆ ಬೋಲ್ಡ್ ಮಾಡ್ಬೋದು, ಅಕ್ಷರ ಒಂದು ಇಟಾಲಿಕ್ ಆಗಿ ಮಾಡ್ಬೋದು, ಅಕ್ಷರ ಕೆಳಗಡೆ ಅಂಡರ್ಲೈನ್ ಮಾಡ್ಬೋದು. ಇವು ಕೆಲವೊಂದಿಷ್ಟು ಆಪ್ಷನ್ಸ್ಗಳನ್ನು ಕೂಡ ಇಲ್ಲಿ ನಿಮಗೆ ಎಡಿಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಇಲ್ಲಿಂದ ಕಾಪಿ ಮಾಡ್ಬೋದು, ಸೇವ್ ಮಾಡ್ಬೋದು, ಪಬ್ಲಿಷ್ ಮಾಡ್ಬೋದು, ಟ್ವಿಸ್ಟ್ ಮಾಡ್ಬೋದು, ಪ್ಲೇ ಮಾಡ್ಬೋದು, ಇಮೇಲ್, ಪ್ರಿಂಟ್ ಮತ್ತೆ ಕ್ಲಿಯರ್ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ಹಾಗಾದ್ರೆ ಇಲ್ಲಿ ಟೈಪ್ ಮಾಡ್ಬೇಕಲ್ಲ ಸರ್, ನಾನು ಏನ್ ಮಾಡಬೇಕು, ಏನ್ ಟೈಪ್ ಮಾಡಬೇಕಾಗಿದೆ ಅನ್ನೋದು ಕೂಡ ನೀವೇನ್ ಮಾಡ್ಬೇಕಿಲ್ಲಿ ಸಂಪೂರ್ಣವಾಗಿ ಟೈಪಿಂಗ್ ಅನ್ನ ನೀವು ಏನ್ ಮಾಡ್ಬೇಕಂತ ಮಾಡಿದ್ದೀರೋ ಅದನ್ನು ಕೂಡ ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನಾನು ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಾನು ಏನ್ ಇವಾಗ ನಿಮ್ಗೇನ್ ಮಾತಾಡ್ತಾ ಇದ್ದೀನಿ, ಇದೇ ಮಾತಾಡಿರುವಂತದ್ದನ್ನೇ ಆಟೋಮೆಟಿಕ್ ಆಗಿ ಇಲ್ಲಿ ಟೈಪ್ ಆಗ್ಬಿಡುತ್ತೆ. ನೋಡ್ಬೋದು, ನಾನು ಸ್ಟಾರ್ಟ್ ಮಾಡಿ ಹೇಳ್ತೇನೆ. ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಕೂಡಲೇ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ YouTube channel subscribe ಮಾಡಿಕೊಳ್ಳಿ. ಮನೆಯಲ್ಲೇ ಕುಳಿತು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಮತ್ತು ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಧನ್ಯವಾದಗಳು. ನೋಡಿ, ಬಂದ್ ಮಾಡಿದ ತಕ್ಷಣ ನೋಡಿ, ಇದನ್ನು ಟೈಪ್ ಮಾಡಬೇಕಾಗಿತ್ತು ಅಂದ್ರೆ ಈಗ ಹೊಸದಾಗಿ ಟೈಪಿಂಗ್ ಕಲಿತಾ ಇದೀವಿ ಸರ್, ನನ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನೀವು ಎಷ್ಟು ಲೇಟ್ ಆಗ್ತದೆ, ಹೌದಿಲ್ಲ ರೀ? ಈಗ ಯಾವುದೋ ಒಂದು ಕನ್ನಡ ಟೈಪಿಂಗ್ ಮಾಡ್ಬೇಕಂದ್ರೆ ಬಹಳಷ್ಟು ಬೇಜಾರಾಗ್ಬಿಡ್ತದೆ ಕೆಲವೊಬ್ರಿಗೆ. ಸರ್ ಏನ್ರಿ ಒತ್ತಕ್ಷರ ಬರಿಬೇಕ್ರಿ, ಹೆಂಗೆ ಬರಿಬೇಕ್ರಿ, ಹಂಗೆ ಬರಿಬೇಕ್ರಿ, ನಮ್ಗೆ ಗೊತ್ತೇ ಆಗಲ್ರಿ ಅಂತ ಬಹಳಷ್ಟು ಮಂದಿ ಬೇಜಾರು ಮಾಡ್ಕೋತಾರೆ. ನೀವು ಈ ಒಂದು ಅಪ್ಲಿಕೇಶನ್ ಅಂದ್ರೆ ಈ ಒಂದು ವೆಬ್ಸೈಟ್ ಮುಖಾಂತರ ನೀವೇನ್ ಮಾಡ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಎಲ್ಲ ತರದ ಒಂದು ಭಾಷೆಗಳು, ಸುಮಾರು ಎಷ್ಟು ಭಾಷೆ ಇದೆ ಅಂದ್ರೆ ನೋಡ್ಬೋದು, ಇವೆಲ್ಲ ಭಾಷೆಯಲ್ಲಿ ನೀವೇನ್ ಮಾಡ್ಬೋದು, ಟೈಪಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ಎಲ್ಲ ಭಾಷೆಯನ್ನ ನೀವು ಉಪಯೋಗಿಸ್ಕೊಂಡು ಟೈಪಿಂಗ್ ಅನ್ನ ಸಂಪೂರ್ಣವಾಗಿ ಮಾಡಬಹುದು. ಗೊತ್ತಾಗತ್ತಾ? ಇದೇ ರೀತಿಯಾಗಿ ಈಗ ಸಪೋಸ್ ಇಲ್ಲಿ ಟೈಪ್ ಮಾಡಿರುವಂತದ್ದು ನಾನು ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ಹೋಗಿ ಒಂದು ಲೆಟರ್ ಮೇಲೆ ಒಂದು ಪ್ರಿಂಟ್ ಅನ್ನ ತೆಗಿಬೇಕಾಗಿದೆ ಸರ್. ಮತ್ತೆ ಇನ್ನೊಂದು ಏನಾಗ್ಬಿಡತ್ತೆ, ಇದರಲ್ಲಿ ಯಾವ್ದಾದ್ರು ಒಂದು ಅಕ್ಷರವನ್ನ ಸಪೋಸ್ ತಪ್ಪಾಗಿತ್ತು ಅಂದ್ರೆ, ಮಿಸ್ಟೇಕ್ ಆಗಿತ್ತು ಅಂದ್ರೆ ತಿದ್ದುಪಡಿ ಮಾಡ್ಲಿಕ್ಕೂ ಕೂಡ ಅವಕಾಶ ಇದ್ದಿರತ್ತೆ. ಅಂದ್ರೆ ನುಡಿ ಒಳಗೆ ಹೋಗಿ ನೀವು ತಿದ್ದುಪಡಿಯನ್ನ ಮಾಡಬೇಕು. ಹಾಗಾದ್ರೆ ಇದನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿಂದ ಕಾಪಿ ಮಾಡ್ಕೊಳ್ಳೋ. ಮಾಡಿದ ನಂತರ ನಾನು ಮೈಕ್ರೋಸಾಫ್ಟ್ ವರ್ಡ್ ಅನ್ನ ಓಪನ್ ಮಾಡ್ಕೋತಾ ಇದೀನಿ. ಸಂಪೂರ್ಣವಾಗಿ ನನ್ನ ಕಡೆ ಇರುವಂತಹ ಒಂದು ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ ಅನ್ನ ಓಪನ್ ಮಾಡ್ಕೊಳ್ಳೋಣ. ಓಕೆನಾ? ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ ಓಪನ್ ಆಗ್ತಾ ಇದೆ. ಇದರಲ್ಲಿ ನಾನೇನ್ ಮಾಡ್ತೀನಿ, ಇವತ್ತು ಒಂದು ಆನ್ಲೈನ್ ಅಲ್ಲಿ ಟೈಪ್ ಮಾಡಿರುವಂತಹ ಈ ಒಂದು ವಿಷಯವನ್ನ ಸಂಪೂರ್ಣವಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಮೈಕ್ರೋಸಾಫ್ಟ್ ವರ್ಡ್ ಒಳಗ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸಂಪೂರ್ಣವಾಗಿ ಆ ಒಂದು ಪೇಜ್ ಅಲ್ಲಿ ನಾನು ಕನ್ನಡ ಟೈಪಿಂಗ್ ಅನ್ನ ಪೇಸ್ಟ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬಹಳಷ್ಟು ಈಸಿ ಆಗಿರತ್ತೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಟೈಪಿಂಗ್ ಒಂದು ಮಾಡ್ಲಿಕ್ಕೆ ಹೋಗಿ ಟೈಮ್ ಕಳ್ಕೊಬೇಡ್ರಿ. ಬಹಳಷ್ಟು ವಿಧಾನಗಳದಾವ ಕಂಪ್ಯೂಟರ್ ಒಳಗ, ಮೊಬೈಲ್ ಫೋನ್ ಒಳಗ. ಜಸ್ಟ್ ನೀವು ಮೈಕ್ ತಗೊಂಡು ಹೇಳಿದ್ರೆ ಸಾಕ, ಸಂಪೂರ್ಣವಾಗಿ ಟೈಪ್ ಆಗ್ಲಿಕ್ಕೆ ಶುರು ಆಗ್ತದ. ಓಕೆನಾ? ನಾನೇನ್ ಮಾಡ್ತೀನಿ ಅಂದ್ರೆ ಇಲ್ಲಿಂದ ಫೈಲ್ ತಗೊಂಡು ಇಲ್ಲಿಂದ ಒಂದು ಹೊಸ ಪೇಜ್ ತಗೊಳ್ಳೋಣ. ಇಲ್ಲಿಂದ ಫೈಲ್ ಮೇಲೆ ಹೋಗಿ ಇಲ್ಲಿಂದ ನಾನೇನ್ ಮಾಡ್ತೀನಿ, ನ್ಯೂ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿಂದ ಕ್ರಿಯೇಟ್ ನ್ಯೂ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡಿ ಜಸ್ಟ್ ಈಗ ಏನ್ ಮಾಡ್ಕೊಳ್ಳೋಣ, ಸ್ವಲ್ಪ ಪೇಜ್ ಜೂಮ್ ಔಟ್ ಮಾಡ್ಕೋಬೇಕು. ಜೂಮ್ ಔಟ್ ಮಾಡಿದ ನಂತರ ಕಂಟ್ರೋಲ್ ವಿ ಮಾಡ್ತಿದ್ದಾನೆ. ನಾನು ಕಾಪಿ ತಂದಿರುವಂತಹ ವಿಷಯವನ್ನ ಇಲ್ಲಿ ಸಂಪೂರ್ಣವಾಗಿ ಪೇಸ್ಟ್ ಮಾಡ್ಕೋಬಹುದು. ಗೊತ್ತಾಗಿದೆ? ನಮಸ್ಕಾರ ಅಂತ ಕೆಳಗಡೆ ತಗೋಬಹುದು. ನಿಮ್ಗೆ ಹೆಂಗ್ ಬೇಕು ಹಂಗೆ ಅಡ್ಜಸ್ಟ್ಮೆಂಟ್ ಅನ್ನ ನೀವು ಸಂಪೂರ್ಣವಾಗಿ ಮಾಡ್ಕೋಬಹುದು. ಗೊತ್ತಾಗದಾ? ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಕೇವಲ 5 ನಿಮಿಷದಲ್ಲಿ ನಿಮ್ಗೆ ಯಾವ ವಿಷಯನ ಬೇಕೋ ಜಸ್ಟ್ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡ್ರಿ. ಒಂದು ಬಾರಿ ನಮ್ಮ ಶಾಲೆಗೆ ಬಂದು ಭೇಟಿ ಕೊಡಿ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕೂಡಲೇ ನಮ್ಮ YouTube channel subscribe ಮಾಡಿಕೊಳ್ಳಿ. ಮನೆಯಲ್ಲೇ ಕುಳಿತು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನು ಸಂಪೂರ್ಣವಾಗಿ ಕಲಿತು ಉದ್ಯೋಗವನ್ನು ಪಡೆಯಿರಿ. ನಮಸ್ಕಾರ, ಧನ್ಯವಾದಗಳು. ನೋಡ್ರಿ ಎಷ್ಟು ಫಾಸ್ಟ್ ಆಗ್ತದ್ರಿ. ಇಂಥ ಜಗತ್ತಿನೊಳಗೆ ನಾವು ಇದೀವಂದ್ರ ಏನು ನಮಗೆ ಕಲಿಯುವಂಥ ಅವಶ್ಯಕತೆ, ಆಟೋಮೆಟಿಕ್ ಎಲ್ಲಾನು ಬರಾಕತ್ತಾವ ಇನ್ ಮ್ಯಾಲ, ಗೊತ್ತಾಗ್ತದ. ಹಂಗಾಗಿ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಸುಮ್ಮನೆ ಟೈಪ್ ಮಾಡ್ಕೋತ ಹೋಗ್ಬಿಡ್ತಾರೆ, ಇಂಗ್ಲೀಷ್ ಟೈಪ್ ಮಾಡ್ಕೋತ ಹೋಗ್ಬಿಡ್ತಾರೆ. ನೀವು ಭಾಳಷ್ಟು ಸರಳವಾಗಿ ಆಫೀಸಲ್ಲಿ ಆಗಿರ್ಬೋದು, ಪ್ರೈವೇಟ್ ಕಂಪನಿಗಳಾಗಿರ್ಬೋದು, ಎಲ್ಲಿ ಟೈಪಿಂಗ್ ಕೆಲಸ ಇರುತ್ತೆ ಅಲ್ಲಿ ಕಣ್ಣು ಮುಚ್ಚಿ ಹೋಗ್ರಿ, ಪಟ್ ಪಟ್ ಒಂದು ಕೈಯಾಗ ತೊಗೊಂಡು ಪೇಜ್ ತೊಗೊಂಡು ಸುಮ್ಮನೆ ಒದರ್ಕೋತ ಕೂತ್ಬಿಟ್ರೆ ಆಟೋಮೆಟಿಕ್ ಆಗಿ ಟೈಪ್ ಆಗಿಬಿಡ್ತಾವೆ. ಕೆಲವೊಂದು ಅಕ್ಷರಗಳು ಟೈಪ್ ಆಗಲಿಲ್ಲ ಅಂದ್ರೆ ನೀವು ಮಿಸ್ಟೇಕ್ ಆಗಿರುತ್ತೆ, ಅವುಗಳನ್ನು ನೀವು ನುಡಿ ಚಾಲೂ ಮಾಡಿಕೊಂಡು ತಿದ್ದುಪಡಿಯನ್ನು ಮಾಡಿಕೊಂಡ್ರೆ ಸಾಕು, ಸಂಪೂರ್ಣವಾಗಿ ತಿದ್ದುಪಡಿ ಆಗ್ಬಿಡುತ್ತೆ. ಈ ರೀತಿಯಾಗಿ ನಾವು ಕೇವಲ 5 ನಿಮಿಷದಲ್ಲಿ ಟೈಪಿಂಗ್ ಮಾಡುವಂಥ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸಂಪೂರ್ಣವಾಗಿ. ಮತ್ತೆ ಇವುಗಳನ್ನು ಕಾಪಿ ಮಾಡ್ಕೊಂಡು ನೀವೇನು ಮಾಡ್ಬೋದು, ಇದನ್ನೇ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡಿ ಇಲ್ಲಿಂದ ಕಾಪಿ ಅಂತ ತಗೊಂಡು ವಾಪಸ್ ಮೈಕ್ರೋಸಾಫ್ಟ್ ವರ್ಡ್ ಅಲ್ಲಿ ತಂದು ಪೇಸ್ಟ್ ಮಾಡಿದ್ರು ಕೂಡ ಈ ರೀತಿಯಾಗಿ ನೀವು ಲೆಟರ್ಗಳನ್ನ ಟೈಪ್ ಮಾಡ್ಕೋಬಹುದು. ಇನ್ನು ನೋಡಿ, ಇಷ್ಟೊಂದು ಟೈಪ್ ಮಾಡಲಿಕ್ಕೆ ಬಹಳಷ್ಟು ಸಮಯ ಬೇಕಾಗುತ್ತೆ ಫ್ರೆಶರ್ ಅವರಿಗೆ. ಅಂದ್ರೆ ಹೊಸದಾಗಿ ಮಾಡ್ತಾ ಇದೀವಿ ಅಂದ್ರೆ ಏನು ಮಾಡ್ತಾ ಇಲ್ಲ ಸರ್ ಅಂದ್ರೆ ನೀವು ಜಸ್ಟ್ ಗೂಗಲ್ ಅಲ್ಲಿ ಹೋಗ್ಬೇಕು, ಓಪನ್ ಮಾಡ್ಕೋಬೇಕು, ಒದರಬೇಕು, ತಾನೇ ಟೈಪ್ ಆಗ್ತದ, ಕೆಲಸ ಮಾಡಿ ಕ್ಲೋಸ್ ಮಾಡ್ಬಿಡೋದು. ಒಂದು ಪೇಜಿಗೆ 30 ರೂಪಾಯಿ 40 ರೂಪಾಯಿ ತಗೋತಾರೆ ಅಂಗಡಿ ಒಳಗೆ ಬರೀ ಟೈಪ್ ಮಾಡಿ ಕೊಡಾಕ. ಹಿಂಗೆ 5-6 ಪೇಜ್ ನೀವು ಬರೀ ಟೈಪ್ ಮಾಡೋದು, ಪ್ರಿಂಟ್ ನಾಲ್ಕೈದು ಬೇಕು, ಮತ್ತು ನಾಲ್ಕೈದಕ್ಕೆ ಮತ್ತೆ 30-30 ರೂಪಾಯಿನೇ.
ಗೊತ್ತಾಗ್ತದೆ. ಹಿಂಗೆಲ್ಲ ಬಿಸ್ನೆಸ್ ಮಾಡ್ತಿರ್ತಾರೆ. ನೀವು ಕೂಡ ಟೈಪಿಂಗ್ ಮಾಡೋದು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬೇಡ್ರಿ. ಇದನ್ನ ನೋಡಿ ನೀವು ಕೂಡ ಟೈಪಿಂಗ್ ಮಾಡುವಂಥ ವಿಧಾನವನ್ನ ಸಂಪೂರ್ಣವಾಗಿ ಕಲಿಬಹುದು. ವಿಡಿಯೋ ಇಷ್ಟ ಆಗಿದ್ದು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ.